ಇನ್ನು ಹತ್ತು ಜನ ಬಂದಿದ್ರು ಸುಧಾಕರ್ನ ಪಕ್ಷಕ್ಕಾಗ್ತಾ ಇರ್ಲಿಲ್ಲ ಬಡವ್ರನ್ನ ಮೀಟ್ ಮಾಡಬಾರ್ದಾಗಿತ್ತು ಕಾಂಗ್ರೆಸ್ ಅಲ್ಲಿ ಕೆಲವು ಮುಖಂಡರಿಗೆ ಖಾಲಿ ಅವ್ರನ್ನ ಬೆಂಗಳೂರ್ ಕರ್ಕೊಂಡು ನಿನ್ಗಿಷ್ಟು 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 ಅಂತ ಕಲ್ಸ್ಕೊಟ್ಟಿದ್ರ ಪ್ರದೀಪ್ ಇಶ್ವರ್ ತುಂಬಾ ಒಳ್ಳೆಯ ಹಾಕಿದ್ರು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಐದ್ ಜನ ಆಕಾಂಕ್ಷಿಗಳಾಗಿದ್ರು ಆರನೇವ್ರ ಒಬ್ಬರಾದ್ರು ಏಳನೆಯವ್ರ ಒಬ್ಬರಾದ್ರು ಇನ್ನು ಹತ್ತು ಜನ ಬಂದಿದ್ರು ಸುಧಾಕರ್ನ ಪಕ್ಷಕ್ಕಾಗ್ತಾ ಇರ್ಲಿಲ್ಲ ಇದೇ ಪ್ರದೀಪ್ ಈಶ್ವರ್ ಬಂದು ತನ್ನ ಚಾತುರ್ಯದಿಂದ ಕಾಂಗ್ರೆಸ್ ಮುಖಂಡರು ಕಾರ್ಯಕರ್ತರು ಬಿಜೆಪಿ ಮುಖಂಡರು ಕಾರ್ಯಕರ್ತರು ಜೆ ಡಿ ಎಸ್ ಮುಖಂಡರು ಕಾರ್ಯಕರ್ತರು ಎಲ್ಲರ ಮನೆಗೆ ಹೋಗಿ ಪಾದ ಸ್ಪರ್ಶ ಮಾಡಿ ಭಿಕ್ಷೆ ಬೇಡಿ ಅವರ ಹಾಕಿರೋ ಮತದಿಂದ ಇವತ್ತು ಶಾಸಕರಾಗಿದ್ದಾರೆ ಕೆಲವೇ ಕೆಲವು ಮುಖಂಡರು ಕೆಲವೇ ಕೆಲವು ಮುಖಂಡರು ಏನ್ ಮಾಡ್ತಾ ಇದ್ರು ಅಂದ್ರೆ ಸದಾಶಿವನಗರ ಬೈಟ ಕಾಫಿ ಹತ್ರ ಬರೋದು ಕೂತ್ಕೊಳ್ಳೋದು ಸರ್ ಅವರು ಬಂದಿದಾರ ಬರ್ತಿರ ಅಂತ ಕರೆಯೋದು ಮತ್ತೆ ಗೋವಾಗ ಹೋಗೋದು ಇವತ್ತು ಪ್ರದೀಪ್ ಈಶ್ವರ್ ಬಂದಿದಾರಲ್ಲ ಒಬ್ಬ ಅಹಿಂದ ವರ್ಗದ ಹುಡುಗ ನಲ್ವತ್ತೈದು ವರ್ಷದ ಮೇಲೆ ಬಂದಿದ್ದಾನೆ ಅಂದ್ರೆ ನೀವು ಸಹಿಸ್ಕೊಳಕಾಗ್ತಾ ಇಲ್ಲ ಸ್ವಾಮಿ ಯಾಕೆ ಸಮಿತಿ ನೀವು ಸಹಿಸ್ಕೊಳಕ್ ಆಗ್ತಾ ಇಲ್ಲ ಇವತ್ತು ಅಂಬ ಆಂಬುಲೆನ್ಸ್ ಕೊಟ್ಟವ್ರ ಯಾರ ಕೊಟ್ಟವ್ರ ಬಡವರ್ಗ ಆಟೋ ಡ್ರೈವರ್ ಮಕ್ಕಳಿಗೆ ಐದೈದು ಸಾವಿರ ರೂಪಾಯಿ ಕೊಡ್ತಾರ ಯಾರು ಕೊಡ್ತಾರ ಬಡ ಮಕ್ಳು ಕೊಡ್ತಾರ ಇದು ಮಾಡ್ತಾ ಇರತ್ತಪ್ಪ ಕಾಲರ್ಶಿಪ್ ಕೊಡ್ತಾ ಇರತ್ತಪ್ಪ ಮತ್ತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಕ್ಕಳಿಗೆ ಮತ್ ಪ್ರತಿಯೊಂದು ಮನೆಗೂ ಕೊಟ್ಟವ್ರ ಅತ್ತಪ್ಪ ಮತ್ತೆ ಅಧಿಕಾರಿಗಳನ್ನ ಕರ್ಕೊಂಡೋಗಿ ಕೆ ಎಸ್ ಅಧಿಕಾರಿಗಳನ್ನ ಅಶ್ವಥ್ ಕಟ್ಟೆ ಕೆಳಗಡೆ ಚಾಪೆ ಹಾಕಿ ಕುಂಡಿಸಿ ನ್ಯಾಯ ಕೊಡ್ತಾ ಇದ್ದಾರಲ್ಲ ಬಡವ್ರಿಗೆ ಇತ್ತಪ್ಪ ಬಡವ್ರನ್ನ ಮೀಟ್ ಮಾಡಬಾರ್ದಾಗಿತ್ತು ಕಾಂಗ್ರೆಸ್ ಅಲ್ಲಿ ಕೆಲವು ಮುಖಂಡರಿಗೆ ಖಾಲಿ ಅವ್ರನ್ನ ಬೆಂಗಳೂರ್ಗೆ ಕರ್ಕೊಂಡು ನಿನಗಿಷ್ಟು ನಿನ್ಗಿಷ್ಟು ನಿನ್ಗಿಷ್ಟು ಅಂತ ಕಳ್ಸಿ ಕೊಟ್ಟಿದ್ರೆ ಪ್ರದೀಪ್ ಈಶ್ವರ್ ತುಂಬ ಒಳ್ಳೆಯನ್ನ ಹಾಕಿದ್ರು ಪ್ರದೀಪ್ವರು ಹುಟ್ಟಿದ್ದು ಬರುವ ಆಶೀರ್ವಾದ ಮಾಡಿದ್ದು ನಂದೀಶ್ವರ ಚಕ್ರ ಕಟ್ತಾ ಇತ್ತಲ್ಲ ಅದೇ ನಮ್ಮ ಪ್ರದೀಪ್ ಈಶ್ವರ ವರ್ಧನ ಅನುಗ್ರಹ ನಡೆದಾಡುವ ಶಿವಕುಮಾರ ಸ್ವಾಮೀಜಿ ಆಶೀರ್ವಾದ ಬಿ ಆರ್ ಅಂಬೇಡ್ಕರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನನೇ ಪಾಲನೆ ಮಾಡ್ತಾ ಇದ್ದಾರೆ ಇದೆಲ್ಲ ಮಾಡ್ತಾ ಇರೋದು ಪ್ರದೀಪ್ ಈಶ್ವರ ನೀವು ಹೇಳಿಕೆ ಆಗ್ತಾ ಇಲ್ವೇ ಯಾಕೆ ಸ್ವಾಮಿ ಮಂಜನಹಳ್ಳಿ ಗೊಬ್ಬರೇ ನಾನು ಆಯ್ತು ಮಂಜನ್ಮಾಲ್ ಗೊಬ್ಬರೇ ನಾನು ಮಂಡಿಕಲ್ ಗೊಬ್ಬರೇ ನಾನು ಪ್ರತಿಯೊಬ್ಬ ಸಣ್ಣ ಕಾರ್ಯಕರ್ತನು ಇವತ್ತು ಮುಖಂಡನಾಗಿ ನೋಡ್ತಾ ಇದ್ದಾರೆ ಪ್ರದೀಪ್ ಈಶ್ವರ ಈ ಪ್ರದೀಪ್ ಈಶ್ವರರು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ನಾವು ಆದಷ್ಟು ಉಳಿಸ್ಕೊಳ್ಳೋಣ ಉಳಿಸ್ಕೊಂಡು ಅವ್ರಿಗೆ ಒಳ್ಳೆ ಉನ್ನತ ಸ್ಥಾನ ಸಚಿವನ ಸ್ಥಾನ ನಮ್ಮೆಲ್ಲರ ಕೈ ಜೋಡಿಸಿ ಅವ್ರಿಗೆ ಗಿಡ್ಸ್ಕೊಳ್ಳೋಣ ಯಾಕಂದ್ರೆ ಹೇಳಿದ್ರೆ ಇನ್ನೂರ ಇಪ್ಪತ್ತ ನಾಲ್ಕು ಕ್ಷೇತ್ರದಲ್ಲಿ ಇದೇ ಮೊದಲನೇ ಬಾರಿ ಪ್ರದೀಪ್ ಈಶ್ವರ್ ಮಾಡ್ತಾ ಇರೋದು ಜರ್ಮನಿಯಲ್ಲಿ ನನ್ನ ಬಾಬಾ ಇದ್ದೇನೆ ಹೇಳ್ತಾನೆ ಬಾವ ನಿಮ್ ಪ್ರದೀಪ್ ಈಶ್ವರ್ ಏನ್ ಬಾವ ಹಿಂಗ್ ಮಾಡ್ತಾ ಇದ್ದಾನೆ ಅಂತ ಅದಕ್ಕೆ ನಾನು ಹೇಳ್ತೀನಿ ದಯವಿಟ್ಟು ಪ್ರತಿಯೊಬ್ಬರು ಅನ್ಯ ಭಾವನ ಭಾವದಿರ ಶ್ರಮ ಪಡೋಣ ಕಷ್ಟ ಪಡೋಣ ನಮ್ಗೆ ಪ್ರತಿಫಲ ಎಲ್ಲೋ ಒಂದಾಗತ್ತಲ್ಲ ಅಡಗಿರುತ್ತೆ ಇರುವೆ ಇರುವೆ ಇರುತ್ತಲ್ಲ ದೇವರು ಇರುವೆ ಆ ಬೊಕ್ಕೆ ಇರುತ್ತೆ ಸತ್ಯ ಆ ಸತ್ಯ ಹೊರಗಡೆ ಬರುವವ್ರಿಗೆ ನಾವು ಕಷ್ಟ ಪಡೋಣ ಪ್ರದೀಪ ಈಶ್ವರನಿ ಹಿಂದೆ ಇರೋಣ ಒಂದು ಕೈ ಎತ್ತಿದ್ರೆ ಚಪ್ಪಾಳೆ ಟಕ್ಕಾಗಲ್ಲ ಎರಡು ಕೈ ತಟ್ಟ ಎಲ್ಲರೂ ಎಲ್ಲ